ಮಾಡಬೇಕಾದ ಕೆಲಸ ಇಷ್ಟೇ ಇರುತ್ತೆ, ಅದಕ್ಕೆ 10 ಕೆಲಸದ ಶಕ್ತಿಯನ್ನು ಪ್ರಯೋಗ ಮಾಡ್ತಾನೆ. ಮತ್ತು ಏನೋ ಒಂದನ್ನು ತಾನಂದುಕೊಂಡ ಹಾಗೆ ಬಯಕೆಯನ್ನು ದೊಡ್ಡ ಪ್ರಮಾಣದಲ್ಲಿ ಪಡೆಯುವುದಕ್ಕೆ ಪ್ರಯತ್ನಿಸ್ತಾನೆ, ಈ ಇದೇ ಥರ ಪ್ರಮಾಣದ ಸುಖ ಅಲ್ಲಿ ಸಿಗಬೇಕು ಅಂತ. ಇನ್ನೂ ಒಂದು, ನಾನು ಮಾಡ್ತಾ ಇದ್ದೇನೆ ಎನ್ನುವ ಅಹಂಕಾರೇಣ ವಾ ಪುನಃ, ಅಹಂಕಾರದಿಂದ ಕೂಡಿಕೊಂಡ ಯೋಚನೆ ಈ ಕರ್ಮದ ಹಿಂದೆ ಬಹಳವಾಗಿ ಗಾಢವಾಗಿ ಕಾಡುತ್ತೆ. ಸಾಹಂಕಾರೇಣ ವಾ ಪುನಃ ಕ್ರಿಯತೆ ಬಹುಲಾಯಾಸಂ. ಇದನ್ನು ನಾವು ಲೋಕದಲ್ಲಿ ನೋಡ್ತೇವೆ. ನಾವು ಹೇಳುವುದುಂಟು ಗಾದೆ, ಉಗುರಲ್ಲಿ ಹೋಗುವುದಕ್ಕೆ ಕೊಡಲಿ ತಗೊಂಡ್ರು ಅಂತ. ಒಂದು ಉಗುರಲ್ಲಿ ಹೀಗೆ ಏನೋ ಮುಳ್ಳು ಚುಚ್ಚಿದೆ ಎಂದಾಗ ಕಾಲಿನ ಕೊನೆಯ ಭಾಗದಲ್ಲಿರುವುದನ್ನು ಬೆರಳಿನ ತುದಿಯಿಂದ ತೆಗಿಲಿಕ್ಕಾಗುತ್ತೆ. ಅದಕ್ಕೆ ದೊಡ್ಡ ಕೊಡಲಿ ಹಿಡ್ಕೊಂಡು ಬಂದು ಶ್ರಮಪಟ್ಟು ಏನೋ ದೊಡ್ಡ ಅನಾಹುತ ಮಾಡುವಂತಹ ಸ್ಥಿತಿಗೆ ಕೆಲಸವನ್ನು ಒಬ್ಬ ಕರ್ಮ ಮಾಡ್ತಾನೆ ಅಂದರೆ ಅದು ರಾಜಸ ಕರ್ಮ ಅಂತ ಅನಿಸುತ್ತೆ.